ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ಪಟ್ಟಣ ಸೇರಿದಂತೆ ರಾಮದುರ್ಗದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಈ ಒಂದು ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಇಂದು ಜಿಲ್ಲಾಧಿಕಾರಿಗಳಿಗೆ ಸವಿಸ್ತಾರವಾಗಿ ವಿವರಿಸಿದಾಗ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಾ ಜಿಲ್ಲಾ ಪಂಚಾಯತ್ ಸಿ ಇ ಆದ ರಾಹುಲ್ ಸಿಂಧೆ ಅವರು ನಮ್ಮ ಜೆ ಬಿ ಎಂ ವಾಹಿನಿಯ ಜೊತೆ ಮಾತನಾಡಿ ಮೂಲಭೂತ ಸೌಕರ್ಯಗಳನ್ನು ಅತಿ ಬೇಗನೆ ಈ ಒಂದು ಕಾರ್ಯಕ್ರಮಗಳನ್ನು ಜಾರಿಗೆ ತರುತ್ತೇವೆ ಎಂದು ನಮ್ಮ ಜೆ ಬಿ ಎಂ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಇವಾಗ ವರದಿನ ಪ್ರಸಾರ ಮಾಡಿ ಸರ್.
ಹಾ.
ಈಗ ತಹಸೀಲ್ದಾರ್ ಆಫೀಸ್ ಆಯ್ತಾ, ಈಗ ಲೈಟ್ ಕಂಬ ಸರ್, ಇದ್ರ ಬದಲು.
ಸೊ ರಾಮದುರ್ಗ ತಾಲೂಕಿನಲ್ಲಿ ಇವತ್ತು ಜನಸ್ಪಂದನ ಕಾರ್ಯಕ್ರಮ D C, S P C O ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ನಾವು ಮಾಡಿದ್ದೇವೆ. ಸೊ ಸುಮಾರು ಸಾಕಷ್ಟು ಆ, ನೂರರ ಹತ್ತಿರಕ್ಕೆ ಅರ್ಜಿಗಳು ಬಂದಿದೆ. ಸುಮಾರು ಎರಡ್ನೂರು ಮುನ್ನೂರು ಜನಕ್ಕಿಂತ ಅಧಿಕ ಜನ ಬಂದು ಮೂರು ಗಂಟೆಗಳ ಕಾಲಕ್ಕಿಂತ ಹೆಚ್ಚು ಸಮಯ ಎಲ್ಲ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಅವರ ಸಾರ್ವಜನಿಕರ ಸಮಸ್ಯೆಗಳನ್ನ ಕೂಡ ಆಲಿಸಿದ್ದೇವೆ. ಸೊ ಪುರಸಭೆಯ ಸಮಸ್ಯೆಗಳು ಇದ್ದಾವೆ, ಮಿನಿ ವಿಧಾನ ಸೌಧದ ಸಮಸ್ಯೆಗಳು ಇದ್ದಾವೆ, ಆ, ಮತ್ತು ಗಂಗಾ ಕಲ್ಯಾಣ ಹಾಗೂ ಅರಣ್ಯ ಇಲಾಖೆ ಅವ್ರದ್ದು ಕೂಡ ಎಲ್ಲ ಸಮಸ್ಯೆಗಳು ಮತ್ತು K S R T C bus ಇನ್ನೂ ಜಾಸ್ತಿ ಬೇಕು ಅನ್ನೋ ಸಮಸ್ಯೆಗಳು ಎಲ್ಲ, ಆಮೇಲೆ ಸರ್ವೆ ರಿಲೇಟೆಡ್ ಸಮಸ್ಯೆಗಳು ಮತ್ತು ಸಾಕಷ್ಟು ಕೇಸಸ್ಗಳಲ್ಲಿ ಸಿವಿಲ್ ಕೋರ್ಟ್ ಅಲ್ಲಿ ಕೂಡ ನಡೀತಾ ಇದೆ. ಅವರವರ ಅಣ್ಣ ತಮ್ಮಂದರಲ್ಲಿ ಮತ್ತು ಅವರವರ ಕುಟುಂಬದಲ್ಲಿನೂ ಕೂಡ ಆ, ವ್ಯಾಜ್ಯ ಇರೋದ್ರಿಂದ ಅದೇನು ಸಿವಿಲ್ ಕೋರ್ಟ್ ಅಲ್ಲಿ ಅದು ಇತ್ಯರ್ಥ ಆಗುವವರೆಗೂ ಕೂಡ ನಮ್ಮಲ್ಲಿ ಅದು ಇತ್ಯರ್ಥ ಆಗಲ್ಲ. ಸೊ ಈ ತರದ್ದು ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ಗಳು ಸಾಕಷ್ಟು ನಮ್ಮ ಗಮನಕ್ಕೆ ಬಂದಿದೆ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಾವು ಅದನ್ನ ಇದನ್ನ ಚರ್ಚೆ ಮಾಡಿದ್ದೇವೆ ಮತ್ತು ಯಾವ್ದಾವ್ದು ಎಲ್ಲೇ ಸಮಸ್ಯೆ ಕೊಡಬೇಕು ನಾವು ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ದೇವೆ. ಇವೆಲ್ಲ ನಾವು ಬಗೆಹರಿಸ್ತೀವಿ. ಮತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮ್ಮ ಮಿನಿ ವಿಧಾನಸೌಧದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಮತ್ತು ಸ್ಟ್ರೀಟ್ ಲೈಟ್ ಸಮಸ್ಯೆಯನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಈ ವರ್ಷದ ಒಂದು ಏನು ಕ್ರಿಯಾ ಯೋಜನೆಯಲ್ಲಿ ಖಂಡಿತ ನಾವು ಪುರಸಭೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಏನು ಒಂದು ಅನುದಾನದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಸಾರ್ವಜನಿಕ ಶೌಚಾಲಯ ಅವೆರಡನ್ನೂ ಮಾಡ್ತೀವಿ ಅಂತ ಭರವಸೆ.
ಸರ್, ನಕಲಿ ಕ್ಲಿನಿಕ್ಗಳ ಹಾವಳಿ ಜಾಸ್ತಿ ಆಗಿದೆ ನಾವು ಬೆಳಗಾವಿ ಜಿಲ್ಲೆಯಲ್ಲಿ. ಆಮೇಲೆ ಬೆಳಗಾವಿ ಜಿಲ್ಲೆಯಲ್ಲಿ ನೀವು ಈಗಾಗಲೇ ಕೆಲವೊಂದಿಷ್ಟು ಸೀಸ್ ಮಾಡಿದಿರಿ. ಕೆ ಪಿ ಎಮ್ ಇ ಸಮಿತಿ ಅಧ್ಯಕ್ಷರು ನೀವೇ ಇದ್ದೀರಿ. ಕೆ ಪಿ ಎಮ್ ಇ ಇಲ್ಲದೆ ಇರುವಂಥ ದವಾಖಾನೆಗಳಿಗೆ ನೀವು ಏನು ಮಾಡ್ತಿದ್ದೀರಿ ನೆಕ್ಸ್ಟ್?
ಅದೇ ಈಗ ನೋಡಿ, ಅದೇ ಕೆ ಪಿ ಎಂ ಇ ಅಲ್ಲಿದು ನಾವು ಅದನ್ನು ಇನ್ಸ್ಪೆಕ್ಷನ್ ತಗೋತಾ ಇದ್ದೀವಿ. ಒಬ್ಬೊಬ್ರು ಸುಳ್ಳು ದಾಖಲೆಗಳನ್ನ ಕೊಟ್ಟು ಅಥವಾ ರಿಟೈರ್ಡ್ ಆದ ಡಾಕ್ಟರು ಅಥವಾ ಬೇರೆ ಬೇರೆಯವರ ಹೆಸರಲ್ಲಿ ಈ ತರ ನಕಲಿ ಕ್ಲಿನಿಕ್ಗಳನ್ನ ನಡೆಸ್ತಾ ಇದ್ದಾರೆ. ಸೊ ನಾವೊಂದು ಎಲ್ಲ ಪ್ರತಿ ತಾಲೂಕಲ್ಲಿನೂ ನಾವು ಈ ತರ ರೇಡ್ ಮಾಡಿಬಿಟ್ಟು ಯಾವುದು ಕೆ ಪಿ ಎಂ ಇ ಇಲ್ಲದೆ ನಡೆಸ್ತಾ ಇದ್ದಾರೆ ಅಥವಾ ನಕಲಿ ವೈದ್ಯರು ನಡೆಸ್ತಾ ಇದ್ದಾರೆ, ಅದನ್ನ ನಾವು ಬಂದ್ ಕೂಡ ಮಾಡ್ತಾ ಇದೀವಿ. ಮತ್ತು ಅದರಲ್ಲಿ ಆ ತರ ಮಾಡಿದ್ರೆ ಜೈಲು ಶಿಕ್ಷೆ ಕೂಡ ಇದೆ. ಸೊ ಈ ತರ ನಕಲಿ ವೈದ್ಯರು ಮಾಡಿ ಜನರ ಏನೋ ಒಂದು ಜೀವ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಸೊ.
ಅದರಿಂದ ಸಾಕಷ್ಟು ಜನರಿಗೆ ಸಮಸ್ಯೆಗಳು ಆಗ್ತಾ ಇದೆ. ಸೊ ಜೈಲು ಶಿಕ್ಷೆ ಇರೋದ್ರಿಂದ ಆ ತರದ್ದು ಯಾವುದೇ ಇದ್ರೂ ಕೂಡ ಅದನ್ನ ಕ- ತಕ್ಷಣವಾಗಿ ಅವರು ಬಂದ್ ಮಾಡಬೇಕು. ಇಲ್ಲ ಅಂದ್ರೆ ಪ್ರತಿ ತಾಲೂಕಿನಲ್ಲಿನೂ ನಾವು ರೇಡ್ ಮಾಡ್ತಾ ಇದ್ದೀವಿ. ಪೊಲೀಸ್ ಇಲಾಖೆ ವತಿಯಿಂದ ಸಾಕಷ್ಟು ಇದರಲ್ಲಿ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ. ಸೊ ಎಲ್ಲರೂ ಕೂಡ ಆ ಥರ ಅನಧಿಕೃತ ಆಗಿತ್ತಂದ್ರೆ ಇಲ್ಲೇ ಮುಚ್ಚಬೇಕು ಅಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರರ ಒಂದು ಸಹಕಾರದಿಂದ ಅವರ ಮೂಲಕ ನಾವು ಆ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಮಾಡದಿದ್ದಲ್ಲಿ ನಾವು ಅದನ್ನ ರ- ಮುಚ್ಚಿ ಅವರಿಗೆ ದಂಡನೂ ಇದೆ ಮತ್ತು ಜೈಲು ಶಿಕ್ಷೆನೂ ಇದೆ.
ರಾಮದುರ್ಗ ತಾಲೂಕಿನಲ್ಲಿ ಏನಾದರೂ ರೇಡ್ ಮಾಡೋ
ಎಲ್ಲ ತಾಲೂಕಲ್ಲಿ, ಇಡೀ ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿನೂ ಕೂಡ ಮಾಡ್ತೀವಿ.
ಸರ್, ಇವಾಗ ರೇಷನ್ ಅಕ್ಕಿ ಎಗ್ಗಿಲ್ಲದೆ ನಡೀತಾ ಇದೆ. ರೇಷನ್ ಅಕ್ಕಿ ರಾಮದುರ್ಗ ತಾಲೂಕಿನ ಪಡಿತರ ಅಕ್ಕಿ
ರಾಮದುರ್ಗದಲ್ಲಿ ಪಡಿತರ ಅಕ್ಕಿ ಅಕ್ರಮ ಮಾರಾಟ ಜಾಸ್ತಿ ನಡೀತಿದೆ.
ಸರ್, ಮರಳು ದಂಧೆಗ ಪಡಿತರ ಅಕ್ಕಿ ಜಾಸ್ತಿ ಆಗ್ತಾ ಇದೆ
ಹೆಚ್ಚಾಗಿದೆ. ಅದನ್ನು ಮಾಧ್ಯಮದವರು ಕೇಳಕ್ ಹೋದ್ರೆ
ಸರ್, ನಮ್ಮಲ್ಲಿ ರಾಮದುರ್ಗ ತಾಲೂಕು ಒಳಗೆ ಸಿ ಸಿ ಟಿ ವಿ ಇದಾವೆ ಸರ್. ಸಿ ಸಿ ಟಿ ವಿ ಇದ್ರೂ ಕೂಡ ಇವರು ಅಕ್ರಮವಾಗಿ ಉಸುಕನ್ನ ಟ್ರ್ಯಾಕ್ಟರ್ ಮೂಲಕ ಸಾಗಿಸ್ತಾ ಇದ್ದಾರೆ ಸರ್. ಮತ್ತು ಇಷ್ಟೆಲ್ಲ ಪೊಲೀಸರಿಗೆ ಗೊತ್ತಿದ್ರು ಯಾವುದೇ ಕ್ರಮ ತಗೊಳ್ತಾ ಇಲ್ಲ ಸರ್.
ಅದನ್ನ ನಾವೀಗ ಜಂಟಿಯಾಗಿ ಆ, ಜಂಟಿಯಾಗಿ ಮೈನ್ಸ್ ಅಂಡ್ ಜಿಯಾಲಜಿದವರಿಗೂ ಕೂಡ ಈಗ ಅಧಿಕವಾದ ಒಂದು ನಾವು ರಿಟೈರ್ಡ್ ಎಕ್ಸ್ ಸರ್ವಿಸ್ ಮನ್ ಅವ್ರಿಗೆ ತಗೊಳ್ಳೋದಕ್ಕೆ, ಯಾಕಂದ್ರೆ ಅವ್ರ ಹತ್ರ ಬರೀ ಆ, ಇದನ್ನ ನಮ್ಮ ಸ್ಟಾಫ್ ಇಲ್ಲ ಅಂತ ಹೇಳಿದ್ರು.
ಹಾಂ ಸರ್.
ಅದಕ್ಕೆ ಅವರಿಗೆ ಈಗ ಎಕ್ಸ್ ಸರ್ವಿಸ್ ಮೆನ್ ಅನ್ನ ಕೂಡ ತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದೇವೆ. ಮತ್ತು ವಾಹನ ಇದೆ, ಜಾಗೃತಿ ವಾಹನ, ಇದು ವಿಜಿಲೆನ್ಸ್ಗೋಸ್ಕರ ಒಂದು ಹೊಸದಾಗಿ ವಾಹನ ಕೂಡ ಖರೀದಿ ಮಾಡೋದಕ್ಕೆ ಕೊಟ್ಟಿದ್ದೇವೆ. ಸೊ ಆ ಎಕ್ಸ್ ಸರ್ವಿಸ್ ಮನ್ನು ಮತ್ತೆ ಈ ವಾಹನ ಮತ್ತು ಹೋಮ್ ಗಾರ್ಡ್ಗಳನ್ನ ಕೂಡ ಅವರಿಗೆ ಆ, ತೆಗೆದುಕೊಳ್ಳೋದಕ್ಕೆ ನಾವು ಅನುಮತಿಯನ್ನ ಕೊಟ್ಟಿದ್ದೇವೆ. ಈ ಇದರಿಂದ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನ ವಾಹನಗಳನ್ನ ಹಿಡಿಯೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೇವೆ. ಅವರು ಪೊಲೀಸ್ ಇಲಾಖೆ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಅದನ್ನ ಹಿಡಿತಾರೆ.
ಸರ್, ನಾವು ಅಕ್ರಮ ಮರಳಿನ ಬಗ್ಗೆ ನಾವು ಪೊಲೀಸ್ ಇಲಾಖೆಗೆ ದೂರು ನೀಡಿದಾಗ ಅವರು ನೀವು ಯಾಕೆ ಅಲ್ಲಿ ಹೋಗಿದ್ರಿ ಅಂತೇಳಿ ನಮ್ಮ ಮೇಲೆ ಇದನ್ನ ಮಾಡ್ತಾರೆ ಸರ್.
ಆ ತರದ್ದು ಏನೂ ಇಲ್ಲ.
ನೈತಿಕ ಪೊಲೀಸ್ಗಿರಿ ಮಾಡಬೇಡಿ ಅಂತ ಹೇಳಿ.
ಹಾ, ನೈತಿಕ ಪೊಲೀಸರಿಗೆ ಅವಕಾಶ ಇಲ್ಲ. ಸೊ ಈಗ ನಾವು ಮತ್ತೆ ಮಾ ಎಸ್ ಪಿ ಅವರು ಇಲ್ಲೇ ಇದ್ದೇವೆ. ಸೊ ನಾವು ಕೂಡ ಈಗ ಮತ್ತೆ ನಮ್ಮ ಅಧಿಕಾರಿಗಳ ಸಭೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಎಲ್ಲಿ ದೂರುಗಳು ಬಂದಿದೆ, ಹಾ ತಾವು ಕೂಡ ನಮಗೆ ಒಳ್ಳೆ ಇನ್ಪುಟ್ಸ್ ಗಳನ್ನ ಕೊಟ್ಟಿದ್ದೀರಿ. ಅಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಟನ್ನ ಹಾಕಿ ಮತ್ತು ಹೋಮ್ಗಾರ್ಡು ಮತ್ತೆ ಈ ತರ ಹೆಚ್ಚಿನ ತಂಡಗಳನ್ನ ಹಾಕಿ ಅದನ್ನ ಹಿಡಿಯೋ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ.
Okay sir, thank you.
Sir, ಗ್ರಾಮ ಪಂಚಾಯತಿ ಪಿ ಡಿ ಒಗಳಲ್ಲಿ ಕೊರತೆ ಇದೆಯಾ? ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಪಿ ಡಿ ಒಗಳು.
ನಮ್ಮ ಸಿ ಅವರು ಅದರ ಬಗ್ಗೆ.
ನೋಡಿ, ಇಲ್ಲಿ ಮೂವತ್ತೇಳು ಪಂಚಾಯತ್ ಇದೆ.
ಅದೇ
ಇದರಲ್ಲಿ ನಮಗೆ ಪಂಚಾಯತ್ ಪಿ ಡಿ ಎಸ್ ಇರುವುದು ಇಪ್ಪತ್ತಾರು ಇಪ್ಪತ್ತೇಳು ಅಂತ. ಹತ್ತು ಜನದ ಕೊರತೆ ಇದೆ. ಒಂದು ಹತ್ತು ಜನ ಪಿ ಡಿ ಎಸ್ಗೆ ಡಬಲ್ ಚಾರ್ಜಸ್ ಆಗಿದೆ. ಇದರ ಬಗ್ಗೆ ಈಗ ಅಪಾಯಿಂಟ್ಮೆಂಟ್ಸ್ ಕೂಡ ಮಾನ್ಯ ಸರ್ಕಾರ ಸರ್ಕಾರದಲ್ಲಿ ಇದ್ರ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅಪಾಯಿಂಟ್ಮೆಂಟ್ಸ್ ಆಗಿ ಬರ್ತಾರೆ. ಈಗ ಟ್ರಾನ್ಸ್ಫರ್ಸ್ ಕೂಡ ಭಾಳಷ್ಟು P D S transfers counselling ಮುಖಾಂತರ ಮಾಡ್ತಾರೆ. ಸೊ ಭಾಳಷ್ಟು ಜನರು ಈಗ ಬರೋ ನಿರೀಕ್ಷೆ ಇದೆ, ನೋಡೋಣ.
ಸರ್, ಇನ್ನೊಂದು ಮಾಹಿತಿ ಹಕ್ಕಿನಲ್ಲಿ ಯಾವುದೇ ಅರ್ಜಿ ಕೊಟ್ಟರು ಕೂಡ ಯಾವುದೇ ರೆಸ್ಪಾನ್ಸ್ ಮಾಡಂಗಿಲ್ಲ. ಮತ್ತು ಅಧಿಕಾರಿ ಕೇಳಿದ್ರೆ ಅವರೆಲ್ಲ ನೀವು ಮೇಲ್ಮನೆ ಹೋಗ್ರಿ ಅಂತ ನೇರವಾಗಿ ಉತ್ತರ ಹೇಳ್ತಾರೆ ಸರ್.
ಇಲ್ಲ, ಆ ಥರ ಇದ್ದಲ್ಲಿ ಈಗ ಮೇಲ್ಮನವಿಗೆ ಹೋಗಿದಲ್ಲಿ ಕೂಡ ಅವರಿಗೆ ಪೆನಾಲ್ಟಿ ಹಾಕೋದು ಒಂದು ಅವಕಾಶ ಇದೆ. ಆ ಥರ ಎಲ್ ಯಾರನ್ನಾದ್ರೂ ಮಾಹಿತಿ ಕೊಟ್ಟಿದ್ರೆ ನಮ್ಮ ಗಮನಕ್ಕೆ ನೀವು ಕೂಡ ತರ್ಬೋದು. ಇವು ಕೂಡ ಇಲ್ಲೇ ಇರ್ತಾರೆ, ಏನಾದ್ರು ಗಮನಕ್ಕೆ ತಂದ್ರೆ.
ಸರ್, ಆಲ್ರೆಡಿ ನಿಮ್ಮ ಗಮನಕ್ಕೆ ನಾನು ಸಾಕಷ್ಟು ಲೆಟರ್ಗಳನ್ನ ಕೊಟ್ಟಿದ್ದೀನಿ ಸರ್.
ಈಗ ಆರ್ ಟಿ ಐದಲ್ಲಿ ಒಂದು ಗ್ರಾಮ ಪಂಚಾಯತಿಯಿಂದ ಡೈರೆಕ್ಟ್ ಆಗಿ ಅದು ನಮ್ಮ ಇನ್ಫಾರ್ಮೇಶನ್ ಕಮಿಷನ್ಗೆ ಹೋಗುತ್ತೆ. ಅದು ನಮಗೆ ಬೆಳಗಾವದಲ್ಲೇ ಇದೆ. ಆ ವಿಧಾನಸೌಧ, ನಮ್ಮ ಸುವರ್ಣಸೌಧ ಇದೆ, ನಮ್ಮ ಅದಕ್ಕೆ ನಾವು ಡೈರೆಕ್ಟ್ಲಿ ಹಸ್ತಕ್ಷೇಪ ಮಾಡಕ್ ಬರೋಂಗಿಲ್ಲ. ಆರ್ ಟಿ ಐದಲ್ಲಿ ಅಥವಾ ಬೇರೆ ಕಡೆ ಏನಾದರೂ ಇನ್ಫಾರ್ಮೇಶನ್ ಬೇಕಾಗಿತ್ತು. Okay, thank you.
Okay sir, thank you.